ಹಲೋ ಫ್ರೆಂಡ್ಸ್, Shree Gnana Vikasa ಕಲಿಕಾ ಕೇಂದ್ರಕ್ಕೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ನಾವು ನಿಯಂತ್ರಣ ಮತ್ತು ಸಾಗಾಣಿಕೆಯನ್ನು ಪಾಠವನ್ನು ನೋಡ್ತಿದ್ವಿ. ಅದರಲ್ಲಿ ಇದು ಸೆಕೆಂಡ್ನೇ ಸೆಕ್ಷನ್ನು. ಫಸ್ಟ್ ಸೆಕ್ಷನನ್ನು ನಾನು ಕಳಿಸಿದ್ದೀನಿ. ಈ ಸೆಕೆಂಡ್ ಸೆಕ್ಷನಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲೂ ಕೂಡ important points, ಕೆಲವೊಂದಿಷ್ಟು ರಿಫರೆನ್ಸ್ಗಳನ್ನು ಹೇಳ್ತಾ ಇದ್ದೀನಿ ಮತ್ತು ಹಾರ್ಮೋನ್ಗಳ ಸ್ರವಿಕೆಯನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಪರಾವರ್ತಿತ ಚಾಪದ ಭಾಗಗಳು ಯಾವುವು ಅಂತ ಕೇಳಿದ್ದಾರೆ. ಪರಾವರ್ತಿತ ಚಾಪ ಅಂದರೆ ನಾವು ಒಂದು ಕಾರ್ಯ ಮೆದುಳು ಯಾವ ಥರ ತಗೊಳ್ಳುತ್ತೆ ಅನ್ನೋದನ್ನ. ಅಲ್ಲೇನು ಬರುತ್ತೆ? ಗ್ರಾಹಕ ಬರುತ್ತೆ. ಇಲ್ಲಿ ನೋಡ್ರಿ, ಗ್ರಾಹಕ ಬರುತ್ತೆ, ಜ್ಞಾನವಾಹಿ ನರಕೋಶ ಬರುತ್ತೆ, ಸಂಬಂಧ ಕಲ್ಪಿಸುವ ನರಕೋಶ ಬರುತ್ತೆ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ ಅಂತ ಬರುತ್ತೆ. ಇದನ್ನು ನಾನು ಫಸ್ಟ್ ವಿಡಿಯೋದಲ್ಲಿ ಹಿಂಗೆ ಚೈನನ್ನು ಹಾಕಿ ತೋರಿಸಿದ್ದೆ. ಆದರೆ ಇಲ್ಲಿ ಸ್ವಲ್ಪ ಅದ್ರ ಕೆಲಸ ಏನು ಅನ್ನೋದನ್ನ ಸ್ವಲ್ಪ ನಾನು ಹೇಳ್ತಾ ಇದ್ದೀನಿ. ಆದಷ್ಟು SSLC ಓದ್ತಿರೋ ಮಕ್ಕಳಿಗೆ, ನೆಕ್ಸ್ಟ್ TET, GPT ಓದ್ತಾ ಇರೋ ಮಕ್ಕಳಿಗೆ ಈ ವಿಷಯಗಳನ್ನು ತಿಳಿಸ್ರಿ. ಅವರು ಕೂಡ ಓದಲಿ, ಅವ್ರಿಗೂ ಕೂಡ ಏನು ನಾಲೆಜ್ ಬರುತ್ತೆ, ಪಾಯಿಂಟ್ಸ್ಗಳನ್ನು ತಿಳ್ಕೊತಾರೆ. ಏನೋ ಪಾಪ ಈ ಸಾರಿ ಮಾತ್ರ ಎಷ್ಟೊಂದು ಜನ ಮಕ್ಕಳು ಫೇಲ್ ಆಗಿದ್ದಾರೆ, ಅಟ್ಲೀಸ್ಟ್ ಪಾಸ್ ಆದರೂ ಆಗ್ತಾರೋ ಏನೋ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ನೀವು TET ಓದ್ತಾ ಇರೋರು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ, ಹೀಗೆ ಕ್ಲಾಸ್ ಮಾಡ್ತಿದ್ದೀವಿ ಅಂತಂದು ಹೇಳ್ರಿ. ಅವರು ನೋಡೋದ್ರಿಂದ, ನೀವು ಹೇಳೋದ್ರಿಂದ ಅವ್ರಿಗೂ ಒಂಚೂರು ಹೆಲ್ಪ್ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ರೈಟ್, ಈಗ ಏನು ಮಾಡ್ತೀನಿ ಅಂದರೆ ಗ್ರಾಹಕ ಅಂದರೆ ಚೋದನೆ ಸ್ವೀಕರಿಸುವ ಅಂಗ, ಅಂದರೆ ಜ್ಞಾನೇಂದ್ರಿಯಗಳು ಅಲ್ಲಿ ಬರ್ತಾ ಇದೆ, ಅಲರ್ಟ್ ಮಾಡೋದು ಯಾವುದು? ಗ್ರಾಹಕ. ಅದು ಜ್ಞಾನವಾಹಿ ನರಕೋಶ ಅಂದರೆ ಗ್ರಾಹಕದಿಂದ ಮೆದುಳು ಮಳ್ಳಿಗೆ ನರವೇಗಗಳನ್ನು ರವಾನಿಸುವ ನರಕೋಶ ಜ್ಞಾನವಾಹಿ. ಅಲ್ಲಿ ಬರ್ತಾ ಇತ್ತು ನೋಡು, ಕಣ್ಣು ನೋಡ್ತಾ ಇತ್ತು, ಏನು ಅಲ್ಲಿ ಹಾವು ಬರ್ತಾ ಇದೆ ನೋಡು ಅಂತಂದು ಹೇಳೋದು ಕಣ್ಣಿನ ಕೆಲಸ. ಅದು ಯಾವುದು? ಗ್ರಾಹಕ. ನೆಕ್ಸ್ಟ್ ನಮ್ಮ ಕಣ್ಣು ಬರ್ತಾ ಇದೆ ನೋಡಂತ ಮೆದುಳಿಗೆ ಕಳಿಸುತ್ತಲ್ಲ, ಅದು ಜ್ಞಾನವಾಹಿ ನರಕೋಶ. ಸಂಬಂಧ ಕಲ್ಪಿಸುವ ನರಕೋಶ ಅಂದರೆ ಜ್ಞಾನವಾಹಿ ಮತ್ತು ನರಕೋಶಗಳ ಸಂಬಂಧ ಸಂಪರ್ಕಿಸುವುದೇ ನರಕೋಶ ಆಗಿರುತ್ತದೆ. ಅಲ್ಲಿಂದ ಏನಾಗ್ತವು, ನಮ್ಮ ಬ್ರೈನ್ಗೆ ಮೆಸೇಜ್ ಹೋಗ್ತತಿ. ಮೆಸೇಜ್ ಹೋಗೋದು ಕ್ರಿಯಾವಾಹಿ ನರಕೋಶ. ಮೆದುಳು ಹೇಳುತ್ತೆ. ಏನಾಗುತ್ತೆ ಅಂದರೆ ನರವೇಗವನ್ನು ಮೆದುಳು ಬಳ್ಳಿಯಿಂದ ಕಾರ್ಯನಿರ್ವಾಹಕ್ಕೆ ಕಳುಹಿಸುವ ನರ. ಕಾರ್ಯನಿರ್ವಾಹಕ ಕಳಿಸೋ ನರ ಏನು ಮಾಡ್ತತಿ ಅಂತಂದರೆ, ನೋಡ್ರಿ, ಏನು ಬರ್ತೈತೆ, ಹಾವು ಬರ್ತೈತಿ, ಏನು ಮಾಡಬೇಕು, ಕಾಲಿಗೆ ಹೇಳಬೇಕಲ್ಲ ಬುದ್ಧಿನ, ನೀನು ಓಡ್ ಹೋಗು, ಇಲ್ಲ ಕೋಲ್ ತಗ, ಕಲ್ಲು ತಗೊಂಡು ಹೊಡಿ ಅನ್ನೋದು ಹೇಳ್ತದಲ್ಲ, ಅದು ಮೆದುಳು ಹೇಳುತ್ತೆ. ಅದನ್ನು ಕಾರ್ಯನಿರ್ವಹಣಾ ನಿರ್ವಾಹಕ ಅಂದರೆ ಪ್ರತಿಕ್ರಿಯೆ ವ್ಯಕ್ತಪಡಿಸುವ ಅಂಗ. ಕೈಗಾದರೂ ಹೇಳ್ತದೆ, ಸ್ನಾಯುಗಳು ಮತ್ತು ಗ್ರಂಥಿಗಳಿಗೆ ಹೇಳೋ ಕೆಲಸ ಅದೇ ಕಾರ್ಯನಿರ್ವಾಹಕ. ಕೋಲ್ ತೊಗೊಂಡು ಹೊಡಿ, ಅದನ್ನು ಮಾಡಿ ಇದನ್ನು ಮಾಡಿ ಹೇಳೋ ಕೆಲಸ ಮಾಡೋದು ಕಾರ್ಯನಿರ್ವಾಹಕ ಅಂತ. ಇಲ್ಲಿ ಪಿಟ್ಯುಟರಿ ಗ್ರಂಥಿಯು ಸ್ರವಿಕೆ ಮತ್ತು ಅವುಗಳ ಕಾರ್ಯವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಈ ಪಿಟ್ಯುಟರಿ ಗ್ರಂಥಿಯಲ್ಲಿ ಕೆಲವೊಂದಿಷ್ಟು ಹಾರ್ಮೋನ್ಗಳ ಸ್ರವಿಕೆಗಳು ಬರ್ತವೆ ಗ್ರಂಥಿಗಳದ್ದು. ಇವು ಇಂಪಾರ್ಟೆಂಟು. ಇವು ಆಲ್ಮೋಸ್ಟ್ ಯಾರಂದರೆ ಕೆಸೆಟ್ ಎಕ್ಸಾಮ್ಗಳಲ್ಲಿ ಸ್ವಲ್ಪ ಹೈಯರ್ ಸ್ಟಡೀಸ್ಗೆ ಹೋದಂಗೆ ಈ ಕ್ವಶನ್ಸ್ ಕೇಳ್ತಾರೆ. ನೆಕ್ಸ್ಟು GPSTRಲ್ಲಿ GK ಕ್ವಶನ್ಸಿಗೆ ಕೇಳ್ಬೋದು. SSLCಯಲ್ಲಿ ಆದಷ್ಟು ಮಟ್ಟಿಗೆ ಕೇಳ್ತಾರೆ ಅಂತ ಹೇಳ್ತಿದ್ದೀನಿ. ಬೆಳವಣಿಗೆ ಹಾರ್ಮೋನ್ ಯಾವುದು? ಬೆಳವಣಿಗೆ ಹಾರ್ಮೋನ್ ಇದು ಭೌತಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ನಿಯಂತ್ರಣವನ್ನು ನೀಡುವಂಥದ್ದು. ಥೈರಾಯ್ಡ್ ಚೋದಿಸುವ ಹಾರ್ಮೋನ್ ಯಾವುದು? ಥೈರಾಯ್ಡ್ ಚೋದಿಸುವ ಹಾರ್ಮೋನ್ ಅಂದರೆ ಥೈರಾಯ್ಡ್ ಗ್ರಂಥಿ ಹಾರ್ಮೋನ್ ಸ್ರವಿಸುತ್ತದೆ. ಇದನ್ನು ಯಾವುದನ್ನು? ಥೈರಾಯ್ಡ್ ಚೋದಿಸುವ ಹಾರ್ಮೋನ್. ನೆಕ್ಸ್ಟು ಅಡ್ರಿನೋ ಕಾರ್ಟಿಕೋಟ್ರೋಪಿಕ್ ಹಾರ್ಮೋನ್. ಇದು ಅಡ್ರಿನಲ್ ಹಾರ್ಮೋನನ್ನು ಸ್ರವಿಕೆಯನ್ನು ನಿಯಂತ್ರಿಸುತ್ತದೆ. ಇದು ಹೌದು, ಅಡ್ರಿನಲ್ ಏನು ಮಾಡ್ತತೆ ಅಂದರೆ, ಈಗ ಏನಾದರೂ ಒಂದು ಹಾವು ನೋಡ್ತೀರಿ, ಹಾವು ನೋಡಿದ ತಕ್ಷಣ ಹೊಟ್ಟೆ ರುಮ್ ಅಂತಪ್ಪ ಅಂತ ಹೇಳ್ತೇವಲ್ಲ, ಅದು ಏನು ಅಡ್ರಿನಲ್ ಹಾರ್ಮೋನ್ನ ಕೆಲಸ ಅದು. ಯಪ್ಪ ಹೊಟ್ಟೆ ರುಮ್ ಅಂದ್ಬಿಡ್ತಪ್ಪ ನನಗೆ. ಅದು ಸ್ರವಿಸಲಿಲ್ಲ ಅಂದರೆ ನೀ ಹಾವಲ್ಲ, ದೊಡ್ಡ ತಿಮಿಂಗ್ಲ ಮುಂದೆ ಬಂದು ನಿಂತ್ಕೊಂಡ್ರೆ ನಿನಗೆ ಭಯ ಆಗಂಗಿಲ್ಲ. ಅದು ನೋಡಿದ ತಕ್ಷಣ ಭಯ ಹುಟ್ಟೋದು, ಆಮೇಲೆ ಮೈಯೆಲ್ಲ ಬೆವರೋದು ಯಾವುದದು ಅಡ್ರಿನಲ್ ಗ್ರಂಥಿಯಿಂದ ಉಂಟಾಗ್ತತೆ. ನೆಕ್ಸ್ಟು ಪ್ರೊಲಾಟಿನ್. ಪ್ರೊಲಾಟಿನ್ ಅಂದರೆ ಅದು ಸ್ತನ ಗ್ರಂಥಿಗಳು ಹಾಲುಣಿಸಲು ಸ್ರವಿಸುತ್ತದೆ. ಇದು ಕೆಲವೊಂದು ಕಾಲ ಇದು ಈ ಹಾರ್ಮೋನ್ ಕೆಲಸ ಮಾಡ್ತಂದರೆ ಹಾಲು ಬರ್ತವೆ. ಈ ಹಾರ್ಮೋನ್ ಸ್ರವಿಕೆ ಆಗಲಿಲ್ಲ ಅಂದರೆ ತಾಯಿಗೆ ಹಾಲು ಉಣ್ಸೋಕ್ಕೆ ಆಗಂಗಿಲ್ಲ. ನೆಕ್ಸ್ಟು ವಾಸೋಪ್ರೆಸಿಸ್. ವಾಸೋಪ್ರೆಸಿಸ್ ಅಂದರೆ ಮೂತ್ರಜನಕಗಳಿಂದ ನೀರಿನ ವಿಸರ್ಜನೆ ಆಗೋದು, ಸೋಸುವ ಕೆಲಸ ವಾಸೋಪ್ರೆಸಸ್ ಅಂತ ಬರುತ್ತೆ. ಪಾಲಿಕಲ್ ಚೋದಿಸುವ ಹಾರ್ಮೋನ್ಗಳು. ಪಾಲಿಕಲ್ ಅಂದರೆ ಜನನ ಗ್ರಂಥಿಗಳು ಲಿಂಗಾಣುಗಳನ್ನು ಉತ್ಪತ್ತಿಗೆ ಚೋದಿಸುತ್ತವೆ. ಹಾರ್ಮೋನ್ಸ್ಗಳು ಉತ್ಪತ್ತಿ ಆದವು ಅಂದರೆ ಜನನಾಂಗಗಳು ಇದು ಆಗ್ತವೆ, ಆ್ಯಕ್ಟಿವ್ ಆಗ್ತವು. ಹಾರ್ಮೋನ್ಸ್ಗಳು ಇಲ್ಲ ಅಂದರೆ ಅದರ ಕಡೆ ನಮಗೆ ಲಕ್ಷ್ಯ ಇರಂಗಿಲ್ಲ. Next luteinizing hormone. Luteinizing hormone ಇದು ಜನನ ಗ್ರಂಥಿಗಳು ಲೈಂಗಿಕ ಮತ್ತು ಹಾರ್ಮೋನ್ಗಳನ್ನು ಉತ್ಪಾದಿಸಲು ಚೋದಿಸುತ್ತದೆ. ಯಾವುದು? ಲ್ಯಾಟಿನೈಸಿಂಗ್ ಹಾರ್ಮೋನ್ಗಳು. ಇವು ಅವ್ರ ಪಿಟ್ಯುಟರಿ ಗ್ರಂಥಿದೊಂದೇ ಕೇಳಿದರೆ ಇಲ್ಲಿ ಅನೇಕ ಹಾರ್ಮೋನ್ಗಳಿಂದ ಎಕ್ಸಾಂಪಲ್ಸ್ ಇತ್ತು. ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಬಿಡಿಸಿದ್ದೀನಿ. ನೆಕ್ಸ್ಟು ಸಾರಾಯಿ ಸೇವಿಸಿದವರ ನಡೆ ಅಸ್ಥಿರವಾಗಿರುತ್ತದೆ ಏಕೆ? ಈ ಟೈಪ್ ಕ್ವಶನ್ಸು ಕೇಳ್ತಾರೆ, ಕೇಳ್ಬೋದು, TETಯಲ್ಲಿ ಬರುತ್ತೆ. ಹಂಗಾಗಿ ಇದನ್ನು ತೊಗೊಂಡಿದ್ದೀನಿ ನೋಡ್ರಿ. ಏಕೆಂದರೆ ಇವರಲ್ಲಿ ಸ್ನಾಯುಗಳ ಕಾರ್ಯ ಹೊಂದಾಣಿಕೆ ಮಾಡುವ ಅನುಮಸ್ತಿಷ್ಕದ, ಇದನ್ನು ಹೇಳ್ತೀನಿ, ಮೆದುಳಿನ ಬಗ್ಗೆ ಹೇಳ್ತೀನಿ, ಮೇಲೆ ಆಲ್ಕೋಹಾಲ್ ಪರಿಣಾಮ ಉಂಟಾಗುವುದರಿಂದ ದೇಹದ ಸಮತೋಲನ ನಿಯಂತ್ರಣದಲ್ಲಿ ಇರುವುದಿಲ್ಲ. ಎಲ್ಲಿ? ಅನುಮಸ್ತಿಷ್ಕದ ಮೇಲೆ ಆಲ್ಕೋಹಾಲ್ ಪರಿಣಾಮ ಬೀಳೋದ್ರಿಂದ. ಅನುಮಸ್ತಿಷ್ಕ ಎಲ್ಲಿ ಬರುತ್ತೆ ಏನು ಅನ್ನೋದು ಈಗ ನೆಕ್ಸ್ಟ್ ಹೇಳ್ತೀನಿ. ನೆಕ್ಸ್ಟ್ ಸೆರೆಬ್ರಮ್ನ ಎಡಗೋಳಾರ್ಧಕ್ಕೆ ಪೆಟ್ಟಾದರೆ ದೇಹದ ಬಲಭಾಗದ ಅಂಗಾಂಗಗಳು ಪಾರ್ಶ್ವವಾಯು ಪೀಡಿತವಾಗುತ್ತವೆ ಅಂತ ಹೇಳಿದ್ದಾರೆ. ಯಾಕೆ ಸೆರೆಬ್ರಮ್ನಲ್ಲಿ ಹೊಡೆತ ಬಿದ್ದರೆ, ಎಡಗೋಳಾರ್ಧಕ್ಕೆ ಮೆದುಳಿನ ಎಡಭಾಗ ಹೊಡೆತ ಬಿದ್ದರೆ ನಮಗೆ ಬಲಭಾಗ ಪಾರ್ಶ್ವವಾಯು ಹೊಡೆಯುತ್ತೆ ಯಾಕೆ? ಏಕೆಂದರೆ ದೇಹದ ಎಡಭಾಗದಿಂದ ಬರುವ ನರಗಳು ಸೆರೆಬ್ರಲ್ನ ಬಲಗೋಳಾರ್ಧಕ್ಕೆ ಸಂಪರ್ಕ ಹೊಂದಿರ್ತವು. ಹಿಂಗೆ ನಮ್ಮ ತಲೆ ಐತಪ್ಪ, ಹಿಂಗೆ ಬಾಡಿ ಐತಂದ್ರೆ ಇಲ್ಲಿ ನರಗಳೆಲ್ಲ ಈ ಕಡೆ ಮೆದುಳಿಗೆ ಕನೆಕ್ಟ್ ಆಗಿರ್ತಾವೆ ಅಂತ. ಇಲ್ಲಿ ನರಗಳೆಲ್ಲ ಈ ಕಡೆ ಬಾಡಿಗೆ ಕನೆಕ್ಟ್ ಆಗಿರ್ತಾವೆ. ಈ ಕಡೆ ಹೊಡೆತ ಬಂದರೆ ಈ ಕಡೆ ಪಾರ್ಸಿ ಹೊಡಿತೈತಿ, ಈ ಕಡೆ ಹೊಡೆತ ಬಿದ್ದರೆ ಈ ಕಡೆ ಪಾರ್ಸಿ ಹೊಡೆಯುತ್ತೆ. ಗೊತ್ತಾಯ್ತಾ? ಹಾಗಾಗಿ ಎಡಕ್ಕೆ ಬಿದ್ದರೆ ಬಲ ಸ್ಟ್ರಕ್ ಆಕತಿ, ಬಲಕ್ಕೆ ಬಿದ್ದರೆ ಎಡ ಸ್ಟ್ರಕ್ ಆಗುತ್ತೆ. ನೆಕ್ಸ್ಟ್, ಮಾನವನ ಮೆದುಳಿನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ನೋಡ್ರಿ, ಮಾನವನ ಮೆದುಳು ಈ ಥರ ಐತೆ. ಇಲ್ಲಿ ಮಹಾಮಸ್ತಿಷ್ಕ, ಇದೇನಿದು ಮಹಾಮಸ್ತಿಷ್ಕ, ಕಲಾಲ ಅಂದ್ರೆ ಮಧ್ಯದ ಮೆದುಳು, ಇದು ಮಧ್ಯದ ಮೆದುಳು, ಹೈಪೋಥಲಾಮಸ್, ಪಿಟ್ಯುಟರಿ ಗ್ರಂಥಿ, ನೆಕ್ಸ್ಟ್ ಹಿಮ್ಮೆದುಳು. ಇದು ಅಷ್ಟನ್ನು ನಾವು ಹಿಮ್ಮೆದುಳು ಅಂತ ಕರಿತೇವೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಅನುಮಸ್ತಿಷ್ಕ ಅಂದರೆ ಇಲ್ಲಿ ಐತೆ ನೋಡ್ರಿ. ಅನುಮಸ್ತಿಷ್ಕ ಅಂದರೆ ಇಲ್ಲಿ ಹೊಡೆತ ಬೀಳಬಾರ್ದು. ಇಲ್ಲಿ ಹೊಡೆತ ಬಿದ್ದರೆ ಏನಾಗ್ಬಿಡ್ತೈತಿ? ಬಾಡಿ ಪಾರ್ಸಿ ಹೊಡಿತೈತಿ ಮನುಷ್ಯನಿಗೆ. ಗೊತ್ತಾಯ್ತಾ? ಇಲ್ಲಿ ಒಂಥರ ಸ್ಟ್ರೋಕ್ ಆತಂದ್ರೆ ಮನುಷ್ಯನ ತಲೆ ಪಾರ್ಸಿ ಹೊಡಿತೈತಿ. ಇದು ಹಿಮ್ಮೆದುಳು, ಇದು ಮುಮ್ಮೆದುಳು, ಇದು ಮುಮ್ಮೆದುಳು, ಇದು ಮಧ್ಯದ ಮೆದುಳು, ಇದು ಹಿಮ್ಮೆದುಳು. ಇದು ಏನೈತಲ್ಲ, ಇದಿಷ್ಟು ಹಿಮ್ಮೆದುಳು. ನೆಕ್ಸ್ಟು, ಮಾನವನ ಮೆದುಳಿನ ಭಾಗಗಳ ಬರೆದು ಕಾರ್ಯಗಳನ್ನು ತಿಳಿಸಿ ಅಂತ ಕ್ವಶನ್ ಬರುತ್ತೆ ಮಕ್ಕಳಿಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಇದು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ಈ ಮಹಾಮಸ್ತಿಷ್ಕದ ಕಾರ್ಯ ಏನು, ಭಾಗಗಳೇನು ಅಂತಂದರೆ ನಮಗೆ ಒಂಚೂರಾದರೂ ಗೊತ್ತಿರಬೇಕಲ್ಲ, ಆ ಲೆಸನ್ ಓದಿದ್ದೀವಿ ಅಂದ್ರಾಗ. ಅದಕ್ಕೆ ಕಾರ್ಟೆಲ್ಸ್ನ ವಿಸ್ತೃತ ಬೆಳವಣಿಗೆ ಮಾನವನ ಬುದ್ಧಿವಂತಿಕೆಗೆ ಕಾರಣ. ಇದೇನು ಮಹಾಮಸ್ತಿಷ್ಕ ಬೆಳವಣಿಗೆಯಿಂದ ಜ್ಞಾನೇಂದ್ರಿಯಗಳ, ಜ್ಞಾನಿವಾಹಿಗಳ ವೇಗಗಳ ಸಂಗ್ರಹ, ಜ್ಞಾಪಕ ಶಕ್ತಿ, ಬುದ್ಧಿಶಕ್ತಿ, ಭಾವನೆ, ವಿವೇಚನೆ, ಇಚ್ಛಾಶಕ್ತಿಗೆ. ಒಟ್ಟು ಅವ್ನು ಜಾಣದನಂದ್ರೆ ಮಹಾಮಸ್ತಿಷ್ಕ ಏನಾಗಿರಬೇಕು? ಶಾರ್ಪ್ ಇರಬೇಕು, ಅದು ಚೆನ್ನಾಗಿರಬೇಕು. ಅದರ ಭಾಗಗಳು ಯಾವುದು ಬರ್ತತ್ತು? ಥಲಾಮಸ್ಸು ಮತ್ತು ಹೈಪೋಥಲಾಮಸ್ ಅಂತ ಬರುತ್ತೆ. ಇದರಲ್ಲಿ ಮಹಾಮಸ್ತಿಷ್ಕದಲ್ಲಿ ಥಲಾಮಸ್ಸು ಮತ್ತು ಹೈಪೋಥಲಾಮಸ್ಸು. ಮಹಾಮಸ್ತಿಷ್ಕ ಥಲಾಮಸ್ನಲ್ಲಿ ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಆವೇಗಗಳನ್ನು ಮಹಾಮಸ್ತಿಷ್ಕದ ಕಾರ್ಟೆಕ್ಸ್ಗೆ ಕಳಿಸುತ್ತದೆ. ಇಲ್ಲೇನು ಮಾಡ್ತತಿ? ಜ್ಞಾನೇಂದ್ರಿಯದ ಕೆಲಸ, ಕಣ್ಣು, ಮೂಗು, ಬಾಯಿ ಎಲ್ಲ ಎದಕ್ಕೆ ಕಳಿಸ್ತವು? ಮಹಾಮಸ್ತಿಷ್ಕದಿಂದ ಥಲಾಮಸ್ಗೆ ಕಳಿಸ್ತವು. ನೆಕ್ಸ್ಟ್, ಇದು ದೇಹದ ಉಷ್ಣತೆ, ನೀರಿನ ಸಮತೋಲನ, ಹಸಿವು, ನಿದ್ರೆ, ಪಿಟ್ಯುಟರಿ ಗ್ರಂಥಿಯನ್ನು ನಿಯಂತ್ರಣಗೊಳಿಸುತ್ತದೆ. ನಿಮಗೆ TET ಎಕ್ಸಾಮಲ್ಲಿ ಕೇಳ್ಬೋದು, ಜ್ಞಾನೇಂದ್ರಿಯಗಳ ಹತೋಟಿಯನ್ನು ಯಾವ ಮೆದುಳಿನ ಯಾವ ಭಾಗ ಮಾಡುತ್ತದೆ ಅಂದರೆ ಈ ಮೇನಾಗಿ ಮಹಾಮಸ್ತಿಷ್ಕ ಮಾಡ್ತದೆ. ಆ ಮಹಾಮಸ್ತಿಷ್ಕದಲ್ಲಿ ಅದು ಥಲಾಮಸ್ ಮಾಡುತ್ತದೆ. ನೀರು ಹಸಿವಿನ ನಿಯಂತ್ರಣವನ್ನು ಯಾವುದು ಮಾಡ್ತತಿ? ಹೈಪೋಥಲಾಮಸ್ ಮಾಡ್ತತಿ. ಅಥವಾ ಅದರ ಹೆಡ್ ಯಾವುದು? ಮಹಾಮಸ್ತಿಷ್ಕ ಮಾಡುತ್ತದೆ. ಇದು ನೆನ್ಪಿಟ್ಕೊಳ್ರಿ, ನೀರು ಹಸಿವಿನ ಬಾಡಿ ಸಮತೋಲನ ಇಟ್ಕೊಂಡಿದ್ದು ಯಾವುದು? ಹೈಪೋಥಲಾಮಸ್ಸು. ಜ್ಞಾನೇಂದ್ರಿಯ ಕನೆಕ್ಟ್ ಆಗಿರೋದು ಥಲಾಮಸ್ಸಿಗೆ. ನೆಕ್ಸ್ಟ್, ಅರ್ಥ ಆಯ್ತು ಅಂದ್ಕೊಳ್ತಿದ್ದೀನಿ ನಾನೀಗ. ಅನುಮಸ್ತಿಷ್ಕ ಅನುಮಸ್ತಿಷ್ಕ ಏನಾಗುತ್ತೆ ಅಂದರೆ ನಡೆಯುವ, ಓಡುವ ಚಲನೆ, ಸ್ನಾಯುಗಳ ಹೊಂದಾಣಿಕೆ, ಅಂದರೆ ಬಾಡಿ ಲೆವೆಲನ್ನು ನೋಡ್ಕೊತಿದೆ ಅದು. ಹೊಟ್ಟೆ ಹಸಿವು, ಜ್ಞಾನೇಂದ್ರಿಯಗಳನ್ನ ಕಂಟ್ರೋಲ್ ಮಾಡಿದರೆ ಇದು ಅನುಮಸ್ತಿಷ್ಕ ನೀನು ನಡ್ಕೊತ ಹೋಗೋದು, ಕುತ್ಕೊಳೋದು. ಈಗ ಸ್ಟೆಪ್ ಮೇಲೆ ಸ್ಟೆಪ್ಪು ನಿನಗೆ ಕಾಲು ಕೊಡೋದು, ನೀನೇ ನಡೆಯಂಗಿಲ್ಲ. ಇಲ್ಲೇನಾಗ್ತೈತೆ ಅಂದರೆ ಇದು ಮಹಾಮಸ್ತಿಷ್ಕ ನಿನಗೆ ಕಾಲನ್ನು ಹೇಳ್ತಿರ್ತೈತಿ, ಈ ಕಾಲನ್ನು ದಾಟ್ಕೊಂಡು ಈ ಕಾಲಿಡು ಅಂತಂದು. ಈ ಕಾಲಿನ ಮೇಲೆ ಈ ಕಾಲು ಇಡಕ್ಕೆ ಹೋದೆ ಅಂದ್ರೆ ಎರಡನ್ನ ಏನು ಮಾಡ್ತೀವಿ, ಒಂದಕ್ಕೊಂದು ಕಾಲು ಡಿಕ್ಕಿ ಹೊಡ್ಕೊಂಡು ಬಿದ್ದು ಬಿಡ್ತವೆ. ಅದನ್ನು ಸತಿಗೂ ಲೆವೆಲ್ ಮಾಡ್ತಾ ಇರುತ್ತೆ, ಸ್ನಾಯುಗಳ ಹೊಂದಾಣಿಕೆ ಮಾಡ್ತಾ ಇರುತ್ತೆ ಅನುಮಸ್ತಿಷ್ಕ, ಆಯಿತಾ? ಆಮೇಲೆ ಪಾನ್ಸ್. ಪಾನ್ಸ್ ಅಂದ್ರೆ ಆಹಾರ ಆಗಿರುವುದು, ಮುಖದ ಭಾವ, ಉಸಿರಾಟ ಕ್ರಿಯೆಯನ್ನು ನಿಯಂತ್ರಣ ಮಾಡ್ತತಿ. ನಾವು ನಡಿಬೇಕಾದ್ರೆ ಜೋರಾಗಿ ಉಸಿರು ತೊಗೊತ ಹೋಗ್ತಾ ಇರ್ತೀವಿ, ಹೌದಿಲ್ಲ? ಹಾಗೆ ಅದನ್ನೆಲ್ಲ ಯಾವ್ದು ಮಾಡ್ತತಿ? ಅನುಮಸ್ತಿಷ್ಕ ಮಾಡ್ತತಿ. ನೆಕ್ಸ್ಟ್ ಮಣಿಶಿರ. ಮಣಿಶಿರ ಅಂದರೆ ಅನೈಚ್ಛಿಕ ಕ್ರಿಯವಾದ ಉಸಿರಾಟ, ಹೃದಯ ಬಡಿತ, ಜೀರ್ಣಗ್ರಂಥಿಗಳ ಚಲನೆ, ಕಿಣ್ವಗಳ ಸ್ರವಿಕೆ, ರಕ್ತದೊತ್ತಡ, ಇವನ್ನೆಲ್ಲ ಯಾವ್ದು ಮಾಡ್ತದೆ ಅಂದ್ರೆ ಅನೈಚ್ಛಿಕ ಕಾರ್ಯಗಳು ಅಂದ್ಬಿಟ್ರೆ ಮಣಿಶಿರಾನ ನಿಮ್ಮ ತಲೆಗೆ ಬರಬೇಕು. ಹಾರ್ಟು, ಮೂತ್ರಪಿಂಡಗಳು ಅವು ಅನ್ಬ್ರೇಕಬಲ್ ವರ್ಕಪ್ಪ, ಸುಮ್ಮನೆ ಮಾಡ್ತಾ ಇರಬೇಕು. ಏನು ನೀ ಜೀರ್ಣಕ್ರಿಯೆ ಮಾಡಬೇಡ, ಜೀರ್ಣಾಂಗ ವ್ಯೂಹ ಜಠರ ಅಂತಂದರೆ ಸುಮ್ಮನೆ ಕೇಳ್ತದ? ಇಲ್ಲ, ತನ್ನ ಪಾಡಿಗೆ ತಾನು ಹೊಟ್ಟೆ ಹಸ್ತದ ಏನು ಮಾಡುತ್ತೆ, ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೆಕ್ಸ್ಟ್ ಮಧ್ಯದ ಮೆದುಳು. ಮಧ್ಯ ಮೆದುಳು ಏನು ಮಾಡುತ್ತೆ? ಅದರ ಮಣಿಶಿರದಲ್ಲಿ ಬರೋದು ಮಧ್ಯ ಮೆದುಳು. ಹಿಮ್ಮೆದುಳಿನಿಂದ ಮುಮ್ಮೆದುಳಿಗೆ ಸಂವೇಗಾಂಶದ ರವಾನೆ, ತಲೆ ಕತ್ತಿನ ಪರಿವರ್ತನೆ ಚಲನೆಗೆ ಕಾರಣವಾಗಿರುತ್ತದೆ. ಇಲ್ಲಿ ನೀವು ಚಲನೆ ಅಂತ ತೊಗೊಂಡ್ಬಿಟ್ರೆ ಮಧ್ಯ ಮೆದುಳು ಏನು ಮಾಡ್ತತಿ ಅಂದ್ರೆ ಹಿಮ್ಮೆದುಳಿಂದ ಮುಮ್ಮೆದುಳಿಗೆ ಸಂವೇಗಗಳ ರವಾನೆಯನ್ನು ಮಾಡೋದು, ಕತ್ತು ತಿರುಗಿಸೋದು ಮಾಡೋದು, ಹಿಂಗೆ ತಲೆ ಹಾಕೋದು, ಸ್ಟೈಲ್ ಮಾಡೋದೆಲ್ಲ ಮಾಡ್ತಾರಲ್ಲ, ಅದು ಮಣಿಶಿರದ ಮಧ್ಯ ಮೆದುಳು ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಮಿದುಳು ಬಳ್ಳಿ. ಮಿದುಳು ಬಳ್ಳಿ ಕೆಲಸ ಏನಂದರೆ ಇಲ್ಲಿ ನೋಡ್ರಿ, ಮಿದುಳು ಬಳ್ಳಿ ಅಂದರೆ ಏನು ಗೊತ್ತಾ? ಈ ಮೆದುಳು ಇರುತ್ತಲ್ಲ, ತಡ್ರಿ ಒಂದು ನಿಮಿಷ, ಇಲ್ಲೆಲ್ಲ ಹೋಯ್ತು ಮೆದುಳು. ಹಾಂ, ಇಲ್ಲಿ ಮೆದುಳು ಐತಲ್ಲ, ಈ ಮೆದುಳು ಬಳ್ಳಿ ಇಲ್ಲಿದೆ ನೋಡ್ರಿ. ಇದು ಮೆದುಳು ಬಳ್ಳಿ ಪೂರ್ತಿ ನಮ್ಮ ಕೈಗಳು, ಸ್ನಾಯುಗಳು ಇರ್ತಾವಲ್ಲ, ಶೋಲ್ಡರ್ಸು, ಅಲ್ಲಿಂದ ಹಿಡಿದು ಸೊಂಟದ ಮಟ್ಟ ಇರುತ್ತೆ. ಈ ಕೈಗಳದು ಸಂದೇಶಗಳು ಇಲ್ಲಿವರೆಗೂ ಹೋಗೋದೇ ಬೇಡ, ಇಲ್ಲಿ ಕೈದು, ಕಾಲ್ದು, ಬೆನ್ನು ಮುಟ್ಟಿದ್ದು ಹೀಗೆ ಆಗ್ತಾ ಇರುತ್ತೆ. ಒಂಥರ ಹಾವಿದ್ದಂಗೆ ಇರುತ್ತೆ ಮೆದುಳು ಬಳ್ಳಿ. ನಾನು ಏನೋ ಅಂದ್ಕೊಂಬಿಟ್ಟಿದ್ದೆ, ನನಗೆ ಮೆದುಳು ಅಂದರೆ ಇದಿಷ್ಟೇ ಅಂದ್ಕೊಂಬಿಟ್ಟಿದ್ದೆ. ಆದರೆ ಈ ಬೆನ್ನು ಮೂಳೆ ಐತಲ್ಲ, ಈ ಬೆನ್ನು ಮೂಳೆ ಒಳಗೆ ಮೆದುಳು ಬಳ್ಳಿ ಇರುತ್ತಂತೆ. ಇಲ್ಲೇನಾದರೂ ಬೆನ್ನಿಗೆ ಹೊಡೆತ ಬಿತ್ತು, ಏನಾದರೂ ಆಯಿತು ಅಂದರೆ ಆವಾಗ ಈ ಬ್ರೈನ್ ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಮಿದುಳು ಬಳ್ಳಿ, ಅದು ಪರಾವರ್ತಿತ ಪ್ರಕ್ರಿಯೆ ಕೇಂದ್ರ ಆಗಿದೆ. ಸ್ವನಿಯಂತ್ರಕ ಮತ್ತು ಕೆಲವು ಅನೈಚ್ಛಿಕ ಕಾರ್ಯಗಳನ್ನು ಏನು ಮಾಡುತ್ತೆ, ಅದು ಮಾಡುತ್ತೆ ಮೆದುಳು ಬಳ್ಳಿ. ಅದನ್ನೇ ಡಿಸೈಡ್ ತೊಗೊಂಡು ನಮಗೆ ಸೊಲ್ಯೂಷನ್ಸ್ಗಳನ್ನ ಕೊಡುತ್ತೆ.
ಒಬ್ಬ ವ್ಯಕ್ತಿಯ ಕೈ ಕಾಲುಗಳ ಮೂಳೆಗಳು ಅಸಮ ಪ್ರಮಾಣದಲ್ಲಿ ಬೆಳೆದಿದ್ದು, ಮೂಗು ಮತ್ತು ದವಡೆಗಳು ಮುಂಚಾಚಿವೆ. ಆ ವ್ಯಕ್ತಿಗೆ ಇರಬಹುದಾದ ರೋಗ ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಆ ವ್ಯಕ್ತಿಗೆ ಯಾವ ರೋಗ ಇರುತ್ತದೆ ಅಂದರೆ ಅಕ್ರೋಮೆಗಾಲಿ ಅನ್ನೋ ರೋಗ ಇರುತ್ತೆ. ಹಾಗಾಗಿ ಅವನ ದೇಹದ ಎಲ್ಲ ಸರ್ವಾಂಗಗಳು ಏನಾಗಿಂಗಿಲ್ಲ, ವ್ಯವಸ್ಥಿತವಾಗಿ ಬೆಳೆದಿರಂಗಿಲ್ಲ. ಒಂದು ಮಗುವಿನ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆ ಕುಂಠಿತವಾಗಿದ್ದು, ಹಲ್ಲುಗಳು ದೋಷಪೂರಿತವಾಗಿವೆ, ಚರ್ಮ ಒರಟಾಗಿದ್ದು ಸುಕ್ಕುಗಟ್ಟಿದೆ. ಆ ಮಗುವಿಗೆ ಏನು ಕೊರತೆ ಇರಬಹುದು? ಥೈರಾಕ್ಸಿನ್ ಕೊರತೆಯಿಂದ ಕ್ರಿಟಿನಿಸಮ್ ಉಂಟಾಗಿದೆ. ಕ್ರಿಟಿನಿಸಮ್ ಉಂಟಾಗಿದೆ, ಥೈರಾಕ್ಸಿನ್ ಕೊರತೆ ಆಗಿದೆ, ಹಾಗಾಗಿ ಕ್ರಿಟಿನಿಸಮ್ ಉಂಟಾಗಿದೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ರಾಮುವು ಈಶಾನ್ಯ ಭಾರತದಲ್ಲಿ ವಾಸವಾಗಿದ್ದು ಸಮಯದಲ್ಲಿ ಗಂಟಲಿನಲ್ಲಿ ಊತ ಕಾಣಿಸಿಕೊಂಡಿದೆ. ಅವನಿಗೆ ವೈದ್ಯರು ಅಯೋಡಿನ್ ಭರಿತ ಉಪ್ಪನ್ನು ಸೇವಿಸಲು ಸಲಹೆ ನೀಡಿದ್ದಾರೆ. ಅವನಿಗೆ ಇರಬಹುದಾದ ಸಮಸ್ಯೆ ಏನು? ಆ ರೋಗದ ವಿಶೇಷತೆ ಏನು ಅಂತ ಕೇಳಿದ್ದಾರೆ. ಅಂದರೆ ಅವನಿಗೆ ಗಂಟಲು ಬಾತಿದೆ ಅಂದರೆ ಸರಳ ಗಾಯ್ಟರ್ ಎಂಬ ಸಮಸ್ಯೆ ಇದೆ. ಸರಳ ಗಾಯ್ಟರ್ ಈ ರೋಗ ಸ್ಥಾನಿಕ ವ್ಯಾಧಿ. ಎಂಥ ವ್ಯಾಧಿ ಅಂದರೆ ಸ್ಥಾನಿಕ ವ್ಯಾಧಿ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಶೀಲಾಳ ತಂದೆಗೆ ದೇಹದ ತೂಕ ಹೆಚ್ಚಾಗಿ ಹೃದಯ ಬಡಿತ ನಿಧಾನವಾಗಿದೆ. ವೈದ್ಯರು ಅಯೋಡಿನ್ ಅಂಶ ನೀಡಿ ಸಮಸ್ಯೆ ನಿವಾರಿಸಬಹುದೆಂದು ತಿಳಿಸಿದ್ದಾರೆ. ಆ ವ್ಯಕ್ತಿಗೆ ಉಂಟಾದ ಸಮಸ್ಯೆ ಏನು? ಅದಕ್ಕೆ ಕಾರಣವಾದ ಹಾರ್ಮೋನು ಯಾವುದು? ಈ ಥರ ಅಪ್ಲೈಡ್ ಕ್ವಶನ್ಸ್ ಬರ್ತಾ ಇರ್ತವೆ. ಸುಮ್ಮನೆ ಎಕ್ಸಾಂಪಲ್ಸ್ ಕೆಲವೊಂದು ನಿಮಗೆ ತೋರಿಸಿದ್ದೀನಿ ಅಷ್ಟೇ. ಸಮಸ್ಯೆ ಮಿಕ್ಸಿಡಿಯಾ ಅನ್ನೋ ಸಮಸ್ಯೆ ಆಗಿದೆ. ದೇಹದ ತೂಕ ಹೆಚ್ಚಾಗಿರೋದು, ಉಸಿರಾಟ ನಿಧಾನ ಆಗೋದಕ್ಕೆ, ಹಾಗಾಗಿ ಥೈರಾಕ್ಸಿನ್ ಕೊರತೆಯೇ ಕಾರಣವಾಗಿರುತ್ತೆ ಇದಕ್ಕೆ. ನೆಕ್ಸ್ಟ್, ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆಯಾಗಿ ಅವು ಮೃದುವಾಗಿದೆ. ಈ ಸಮಸ್ಯೆಗೆ ಸಂಬಂಧಿಸಿದ ಹಾರ್ಮೋನು ಯಾವುದು ಅಂತ ಪ್ಯಾರಾಥಾರ್ಮೋನ್. ನೋಡ್ರಿ, ಈಗ ಕೆಲವೊಬ್ರು ಏನು ಮಾಡ್ತಿರ್ತಾರೆ, ಕೈ ಮೂಳೆನ ಹೆಂಗೆ ಬೇಕು ಹಂಗೆ ಮಡಿಸ್ತಾ ಇರ್ತಾರೆ. ಮಿಡಲ್ ಬೋನನ್ನೇ, ಇಲ್ಲೇನು ಮೊಣಕೈ ಇರುತ್ತಲ್ಲ, ಈ ಮೊಣಕೈನೂ ಇದನ್ನೇ ಮಡಿಸ್ತಿರ್ತಾರೆ. ಅವ್ರದ್ದೆಲ್ಲ ಏನಾಗಿರ್ತದೆ ಅಂದರೆ ಪ್ಯಾರಾಥೋರ್ಮೋನ್ ಅನ್ನೋ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಎಲ್ಲ ಮೂಳೆಗಳು ಏನಾಗ್ಬಿಟ್ಟಿರ್ತಾವೆ, ಅವ್ರು ಸ್ಟ್ರಾಂಗ್ನೆಸ್ ಕಳ್ಕೊಂಡು ಒಂಥರ ರಬ್ಬರ್ ಥರ ವರ್ತನೆ ಮಾಡ್ತಾ ಇರ್ತವು. ನೀಲಮ್ಮ ಪದೇ ಪದೇ ಮೂತ್ರ ವಿಸರ್ಜನೆ, ಬಾಯಾರಿಕೆ, ಆಯಾಸದಿಂದ ಬಳಲುತ್ತಿದ್ದಾರೆ. ಇವರಿಗಿರುವ ಸಮಸ್ಯೆ ಯಾವುದು? ಹೇಗೆ ಪರಿಹರಿಸಬಹುದು? ಇದನ್ನು ನಾನು ಆಲ್ರೆಡಿ ಕ್ವಶನ್ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಹೇಳಿಬಿಟ್ಟಿದ್ದೆ. ಹಂಗೆ ಅಂದರೆ ಡಯಾಬಿಟಿಸ್ ಮೆಲಿಟಸ್, ಇವರಿಗೆ ಇನ್ಸುಲಿನ್ ನೀಡಿ ಪರಿಹರಿಸಬಹುದು. ಇನ್ಸುಲಿನ್ ಡಯಾಬಿಟಿಸ್ ಪೇಷಂಟ್ಗೆ ಇನ್ಸುಲಿನ್ ನೀಡಿ ಏನೋ ಆರೋಗ್ಯವನ್ನು ಗುಣಪಡಿಸ್ಬೋದು.
ಹನುಮಪ್ಪನು ಒಂದು ಆಘಾತಕ್ಕೆ ಒಳಗಾದಾಗ ಮೆದುಳಿನ ಬಲಭಾಗಕ್ಕೆ ಪೆಟ್ಟು ಬಿದ್ದಿದೆ. ಆದರೆ ಆತನ ಎಡಭಾಗದ ಅಂಗಗಳು ನಿಷ್ಕ್ರಿಯವಾಗಿವೆ. ಇದಕ್ಕೆ ಕಾರಣವೇನು? ಆಗಲೇ ನಾನು ಲೆಸನ್ ಮಾಡ್ಬೇಕಾದ್ರೆ ಹೇಳಿದೆ, ಏನು ಎಲ್ಲ ದೇಹದ ಭಾಗಗಳು, ಮಹಾಮಸ್ತಿಷ್ಕದ ಬಲಭಾಗವು ದೇಹದ ಎಡಭಾಗದ ಅಂಗಗಳನ್ನು ನಿಯಂತ್ರಿಸುತ್ತಿರುತ್ತದೆ ಅಂತ. ಹೀಗೆ ಮನುಷ್ಯನ ಬಾಡಿ ಇತ್ತು ಅಂದರೆ ಈ ಮಸ್ತಿಷ್ಕದ ಎಡಭಾಗ ಬಲಭಾಗವನ್ನು ನಿಯಂತ್ರಿಸುತ್ತೆ, ಈ ಬಲಭಾಗ ಎಡಭಾಗವನ್ನು ನಿಯಂತ್ರಿಸ್ತಾ ಇರುತ್ತದೆ. ಮಹಾ ಮಸ್ತಿಷ್ಕಕ್ಕೆ ಪೆಟ್ಟು ಬಿದ್ದಾಗ ಈ ಥರ ಆಗುತ್ತೆ. ಒಬ್ಬ ವ್ಯಕ್ತಿಯು ಮದ್ಯಪಾನ ಮಾಡಿದಾಗ ತೂರಾಡುತ್ತಾ ನಡೆಯುತ್ತಾನೆ. ಆ ವ್ಯಕ್ತಿ ವಾಹನವನ್ನು ಓಡಿಸಬಾರದು. ಕಾರಣವೇನು? ಯಾಕೆ ನಾವು ಕುಡಿದು ಓಡಿಸಬಾರದು ಅಂತಾರೆ ಅಂದರೆ, ಮದ್ಯಪಾನ ಮಾಡಿದಾಗ ಮಾನವನ ಮೆದುಳಿನ ಅನುಮಸ್ತಿಷ್ಕವು ಸ್ನಾಯುಗಳ ನಡುವೆ ಏನಾಗಿರ್ತದೆ, ಹೊಂದಾಣಿಕೆಯನ್ನು ಏರ್ಪಡಿಸಿರುವುದಿಲ್ಲ. ಹಾಗಾಗಿ ಒಂದು ಸ್ನಾಯುವಿಂದ ಇನ್ನೊಂದು ಸ್ನಾಯುಕ್ಕೆ ಹೊಂದಾಣಿಕೆ ಇರಂಗಿಲ್ಲ ಅಂತ. ಹಾಗಾಗಿ ಅನುಮಸ್ತಿಷ್ಕ ಸರಿಯಾಗಿ ಕಾರ್ಯ ನಿರ್ವಹಿಸ್ತಾ ಇರಂಗಿಲ್ಲ. ನಾವು ನಡಿಲಿಕ್ಕೆ ಮಾಡಲಿಕ್ಕೆ ಯಾವ್ದು ಹೆಲ್ಪ್ಫುಲ್ ಆಗೈತೆ ನಮಗೆ? ಅನುಮಸ್ತಿಷ್ಕ ನಮಗೆ ಹೆಲ್ಪ್ ಆಗಿದೆ. ನಾನೀಗ ಲಾಸ್ಟ್ ಇದು ನೋಟ್ಸ್ ಕಳಿಸಿದ್ನಲ್ಲ, ಅದರಲ್ಲಿದೆ, ಅದನ್ನು ಒಂಚೂರು ನೋಡ್ಕೊಳ್ರಿ, ಇನ್ನೊಂದು ಸರಿ ಬಿಟ್ಟು ಇನ್ನೊಂದು ಸರಿ ನೋಡ್ಕೊಳ್ರಿ, ಯಾವ ಭಾಗ ಏನು ಕೆಲಸ ಮಾಡುತ್ತೆ ಅನ್ನೋದು ನಿಮಗೆ ಕ್ಲಿಯರ್ ಆಗುತ್ತೆ. ನೀವು ಒಂದು ಕಾದ ತವ ಅಥವಾ ಇಸ್ತ್ರಿ ಪೆಟ್ಟಿಗೆಯನ್ನು ತಿಳಿಯದೆ ಮುಟ್ಟಿದಾಗ ಚೀರುತ್ತಾ ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳುವಿರಿ. ಇದು ಐಚ್ಛಿಕ ಅಥವಾ ಅನೈಚ್ಛಿಕ ಕ್ರಿಯೆಯೇ? ಆ ಕ್ರಿಯೆಯ ಹೆಸರೇನು? ಆ ಕ್ರಿಯೆಗೆ ಕಾರಣವಾದ ಅಂಗ ಯಾವುದು? ಇದು ಎಂಥ ಕ್ರಿಯೆ ಅಂದರೆ ಅನೈಚ್ಛಿಕ ಕ್ರಿಯೆ. ಯಾಕಂದರೆ ನಾವಿಲ್ಲಿ ಗೊತ್ತಿಲ್ದಂಗೆ ಮುಟ್ತೀವಿ, ಗೊತ್ತಿಲ್ದಂಗೆ ನಾವೇನು ಮಾಡ್ತೀವಿ, ನಮ್ಮ ಕೈಯನ್ನು ಹೊರಗಡೆ ತೆಗಿತೀವಿ, ಹೌದಾ? ಅದು ಪರಾವರ್ತಿತ ಪ್ರಕ್ರಿಯೆ. ಇದನ್ನು ಮೆದುಳು ಬಳ್ಳಿ ನಿಯಂತ್ರಿಸುತ್ತದೆ. ಮೆದುಳಿನ ಮಟ್ಟ ಹೋಗಂಗಿಲ್ಲ, ಕೈ ಐತಲ್ಲ, ಈ ಮೆದುಳು ಬಳ್ಳಿ ನಮ್ಮ ಬೆನ್ನು ಮೂಳೆಯ ಮೂಲಕ ಹಾದು ಹೋಗಿರ್ತದಲ್ಲ, ಅದು ಅಲ್ಲೇ ಮ್ಯಾನೇಜ್ ಮಾಡ್ತೈತಿ. ಮೆದುಳು ಹೋಗಿ ಬರಬೇಕೆಂದ್ರೆ ಮೆಟ್ರು ಇನ್ನೂ ಲೇಟ್ ಆಗ್ತಾ ಇರುತ್ತದೆ. ಅಷ್ಟಾಗಿ ಕೈಯೇ ಸುಟ್ಟೋಗುತ್ತೆ. ಯಾವುದೇ ಬಿಸಿ ವಸ್ತು ನೋಡಿರಿ, ಇನ್ನೊಂದು ಯಾವುದೇ ಬಿಸಿ ವಸ್ತುವನ್ನು ನಾವು ಮುಟ್ಟಿದಾಗ ಅದು ನಮ್ಮ ಮೆದುಳು ಗ್ರಾನ್ಸ್ ಮಾಡಲಿಕ್ಕೆ, ನಾವು ಅದರಿಂದ ಪ್ರತಿಕ್ರಿಯೆ ತಗೊಳ್ಳಿಕ್ಕೆ 3 ಸೆಕೆಂಡ್ಗಳು ಬೇಕಾಗುತ್ತೆ. 3 ಸೆಕೆಂಡಿನಲ್ಲಿ ನೀವು ಎಂಥ ಬಿಸಿ ವಸ್ತುವನ್ನು ಮುಟ್ಟಿದ್ರೂ ನಿಮಗೆ ಬಿಸಿ ಅನುಭವ ಆಗೋದಿಲ್ಲ. ಅನಿಲ್ ಎಂಬ ಹುಡುಗನಿಗೆ 18 ವರ್ಷಗಳಾದರೂ ಅವನಿಗೆ ಗಡ್ಡ ಮೀಸೆಗಳ ಬೆಳವಣಿಗೆ ಇಲ್ಲ ಮತ್ತು ಧ್ವನಿಯಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಹಾಗಾದರೆ ಅವನಿಗಿರುವ ಸಮಸ್ಯೆ ಏನು? ಅವನಿಗಿರುವ ಸಮಸ್ಯೆ ಟೆಸ್ಟೋಸ್ಟಿರಾನ್ ಹಾರ್ಮೋನ್ಗಳ ಕೊರತೆಯಿಂದಾಗಿದೆ. ಇದು ಗಂಡು ಮಕ್ಕಳಲ್ಲಿ ಇರುವಂತಹ ಹಾರ್ಮೋನು ಟೆಸ್ಟೋಸ್ಟಿರಾನ್. ಇಸಿಸ್ಟಾ ಅನ್ನೋದು ಹೆಣ್ಣು ಮಕ್ಕಳಲ್ಲಿರುತ್ತೆ. ಅವರು ಋತುಮತಿ ಆಗಲಿಕ್ಕೆ ಆ ಹಾರ್ಮೋನು ಕಾರಣ ಆಗಿರುತ್ತೆ.
ದ್ವಿಚಕ್ರ ಸವಾರರು ಹೆಲ್ಮೆಟ್ ಧರಿಸುವುದು ಕಡ್ಡಾಯ. ಕಾರಣ ತಿಳಿಸಿ. ಯಾಕೆ ಹೆಲ್ಮೆಟ್ ಧರಿಸಬೇಕು? ದ್ವಿಚಕ್ರ ವಾಹನ ಸವಾರರು ಆಘಾತಕ್ಕೀಡಾದಾಗ ತಲೆಗೆ ಪೆಟ್ಟು ಬಿದ್ದು ಮೆದುಳಿಗೆ ಹಾನಿಯಾಗಿ ರಕ್ತಸ್ರಾವದಿಂದ ಬೇಗನೆ ಸಾವನ್ನು ಹೊಂದುವುದರಿಂದ ಏನು ಮಾಡಬೇಕು? ಅವರು ಮೆದುಳಿಗೆ ಹೊಡೆತ ಬಿತ್ತಂದರೆ ಬ್ರೈನೇ ಮಾಸ್ಟರ್ ಅಲ್ಲ, ಅದಕ್ಕೆ ಹೊಡೆತ ಬೀಳಲಿಲ್ಲಂಗೆ ಇಟ್ಕೋಬೇಕು. ನಾವು ಎಷ್ಟು ಸಾಧ್ಯ ನಾವು ಸೇಫಾಗಿ ಇಟ್ಕೊಂಡ್ರೆ ಯಾವ ಅಂಗಗಳು ಹೋದ್ರೂ ಏನೋ ಬ್ರೈನ್ ಒಂದು ಇತ್ತಂದ್ರೆ ಬದುಕೋಬೋದು. ನಮಗೆ ಬ್ರೈನೇ ನಮಗೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂದ್ರೆ ಯಾರು ನೋಡ್ತಾರೆ ರೀ ನಮಗೆ? ಹೌದಲ್ಲ? ಹಾಗೆ ಎಲ್ಲ ದೇಹದ ಎಲ್ಲ ಪಾರ್ಟ್ಗಳು ಇಂಪಾರ್ಟೆಂಟೇ. ಮತ್ತು ಅದು ಹೋಗಲಿ ಬಿಡು, ಇದು ಹೋಗಲಿ ಬಿಡು ಅಂತಂದು ಅನ್ನೋಕ್ಕೂ ಆಗೋದಿಲ್ಲ. ನೆಕ್ಸ್ಟು, ಮೆರಿಗೋ ರೌಂಡಿನಲ್ಲಿ ಸುತ್ತಿ ಬಂದ ನಂತರವೂ ನಾವು ಕೆಲ ಕ್ಷಣ ಅಸಮತೋಲನ ಹೊಂದುತ್ತೇವೆ. ವೈಜ್ಞಾನಿಕ ಕಾರಣವೇನು? ಏನು ವೈಜ್ಞಾನಿಕ ಕಾರಣ ಅಂದರೆ, ಒಳಕಿವಿಯಲ್ಲಿರುವ ಪೆರಿಲಿಂಫ್ ಮತ್ತು ಎಂಡೋಲಿಂಫ್ ದ್ರವಗಳ ಸ್ಥಾನಪಲ್ಲಟನದಿಂದ ಅಸಮತೋಲನ ಉಂಟಾಗುತ್ತದೆ. ನಾವು ಹಿಂಗೆ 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 ತಿರುಗಿ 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 ಬಂದಿರ್ತಾವಲ್ಲ, ಬಂದು ಭೂಮಿ ಮೇಲೆ ನಿಂತ್ಕೊಂಡ್ರೆ ಒಂಥರ ಏನು ಅನ್ನಿಸ್ತಾ ಇರ್ತೈತಿ, ಹಿಂಗೆ ನಾವು ತಿರುಗ್ತಾ ಇದಾವೇನೋ ಅಂತ ಫೀಲ್ ಆಗ್ತಿರ್ತೈತಿ. ಅದು ಹಂಗೆ ಯಾಕಾಗುತ್ತೆ ಅಂದರೆ, ನಮ್ಮ ಕಿವಿಯ ಒಳಗಡೆ ಪೆರಿಲಿಂಫ್ ಮತ್ತು ಎಂಡೋಲಿಂಫ್ ಅನ್ನೋ ಎರಡು ದ್ರವಗಳಿವೆ. ಆ ದ್ರವಗಳಿರೋದ್ರಿಂದ ನಾವೇನು ಮಾಡ್ತೀವಿ, ಇನ್ನೂ ಕೂಡ ಅಲುಗಾಡ್ತಾ ಇರ್ತೀವಿ. ಪ್ರಾಣಿಗಳಲ್ಲಿ ಸಹಭಾಗಿತ್ವ ಮತ್ತು ನಿಯಂತ್ರಣಕ್ಕಾಗಿ ಇರುವ ನರ ಮತ್ತು ಹಾರ್ಮೋನ್ಗಳ ಕಾರ್ಯವಿಧಾನವನ್ನು ಹೋಲಿಸಿ ಮತ್ತು ಅವುಗಳ ನಡುವಿನ ವ್ಯತ್ಯಾಸವನ್ನು ಪಟ್ಟಿ ಮಾಡಿ ಅಂತ ಇದು ಟೆಕ್ಸ್ಟ್ ಬುಕ್ಕಲ್ಲಿರೋ ಕ್ವಶನ್ನು. ಇದರಲ್ಲಿ ಒಂಚೂರು ಹಾಗೆ ನಾವು ಟ್ಯಾಲಿ ಮಾಡ್ಕೊಂಡು ನೋಡ್ಕೊಳ್ಳೋಣ. ಸಂದೇಶಗಳ ಪ್ರಸರಣೆ ನರವ್ಯೂಹವು ವಿದ್ಯುತ್ ಆವೇಗಗಳನ್ನು ಹೊಂದುತ್ತದೆ. ಇಲ್ಲೇನಾಗ್ತದೆ, ಸಂದೇಶಗಳಿಗೆ ವಿದ್ಯುತ್ ಆವೇಗಗಳನ್ನು ಕಳಿಸಿದರೆ ಇಲ್ಲಿ ರಕ್ತದ ಮೂಲಕ ಕಳಿಸಬಹುದು. ಈ ರಕ್ತದ ಮೂಲಕ ಸಂದೇಶಗಳನ್ನು ಕಳಿಸ್ತಾರೆ. ಆಂತರಿಕ ಅಂಗಗಳ ಕಾರ್ಯನಿರ್ವಹಣೆಯೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಎಲ್ಲ ಆಂತರಿಕ ಅಂಗಗಳು ನರಗಳಲ್ಲಿ. ಇಲ್ಲಿ ಹಾರ್ಮೋನ್ಗಳು ಒಂದು ಜೀವಿಯ ದೇಹದ ಒಂದು ಭಾಗದಲ್ಲಿ ಉತ್ಪತ್ತಿಯಾಗಿ ಬಳಸಿದ ಎಲ್ಲ ಉಂಟಾಗುತ್ತದೆ. ಬಯಸಿದ ಪರಿಣಾಮ ಉಂಟು ಮಾಡಲು ರಕ್ತದ ಮೂಲಕ ಇನ್ನೊಂದು ಭಾಗಕ್ಕೆ ಚಲಿಸುತ್ತದೆ. ಇವು ಹಾರ್ಮೋನ್ಸು ರಕ್ತದ ಮೂಲಕ ಏನು ಮಾಡ್ತವು ಕಾರ್ಯ. ಇವು ಮಾಹಿತಿಯನ್ನು ಹಲವು ಕ್ಷಿಪ್ರವಾಗಿರುತ್ತದೆ ಮತ್ತು ಪ್ರತಿಕ್ರಿಯೆ ತ್ವರಿತವಾಗಿರುತ್ತದೆ. ನರಗಳಲ್ಲಿ ಮಾಹಿತವು ಹರಿವು ನಿಧಾನವಾಗಿರುತ್ತದೆ. ಹಾರ್ಮೋನ್ಗಳಿಂದ ರಿಸಲ್ಟ್ ನಿಧಾನ ಆಗಿರ್ತದೆ ಮತ್ತು ಪ್ರಕ್ರಿಯೆಯು ನಿಧಾನಗತಿಯಲ್ಲಿ ನಡೆಯುತ್ತದೆ. ನರವ್ಯೂಹದ ಪರಿಣಾಮಗಳು ಅಲ್ಪಕಾಲದವರೆಗೆ ಇರುತ್ತವೆ. ಇವುಗಳ ಪರಿಣಾಮ ದೀರ್ಘಕಾಲದವರೆಗೆ ಇರುತ್ತವೆ. ಇದು ಸ್ವಲ್ಪ ಹಾಗೆ ಸುಮ್ಮನೆ ಇಂಟ್ರಡಕ್ಷನ್ಗಂತ ಕೊಟ್ಟಿದ್ದೀನಿ. ಏನು ಹೇಳಬೇಕಂತ ಬಂದೆ ಅಂದರೆ ಇಲ್ಲಿ ಹೇಳುತ್ತೇನೆ ನೋಡಿರಿ. ಇದು ಮುಟ್ಟಿದರೆ ಮುನಿ ಸಸ್ಯದಲ್ಲಿ ಉಂಟಾಗುವ ಚಲನೆ ಮತ್ತು ನಮ್ಮ ಕಾಲುಗಳಲ್ಲಿನ ಚಲನೆಯ ನಡುವಿನ ವ್ಯತ್ಯಾಸವೇನು ಅಂತ ಹೇಳಿದ್ದಾರೆ. ಇಲ್ಲಿ ಏನು ವ್ಯತ್ಯಾಸ ಅಂದರೆ, ಮುಟ್ಟಿದರೆ ಮುನಿ ಸಸ್ಯದಲ್ಲಿ ಉಂಟಾಗುವ ಚಲನೆ ಬಾಹ್ಯ ಪ್ರಚೋದನೆಗೆ ಪ್ರತಿಕ್ರಿಯೆಯಾಗಿರುತ್ತದೆ. ಮುಟ್ಟಿದರೆ ಅದು ರಿಯಾಕ್ಷನ್ ತೋರಿಸ್ತತೆ. ಯಾವುದು? ಮುಟ್ಟಿದರೆ ಮುನಿ. ನಮ್ಮ ಕಾಲುಗಳ ಚಲನೆ, ನಮ್ಮ ಚಲನೆಯು ಏನಾಗಿರ್ತದೆ ಅಂದರೆ ಐಚ್ಛಿಕ ಕ್ರಿಯೆಯಾಗಿರುತ್ತದೆ. ನಾವು ಚಲಿಸ್ಬೇಕಂದ್ರೆ ಚಲಿಸ್ತೇವೆ, ಸುಮ್ಮನೆ ಚಲಿಸ್ತೇವಾ ಹೇಳ್ರಿ? ಹಾಗೆ ಸುಮ್ಮನೆ ನಡ್ಕೊತಾನೆ ಇರೋದು. ಯಾರು ಕರೆದ್ರೂ ಇಲ್ಲ ನಾನು ನಡೀತಾ ಇದ್ದೀನಿ, ನನ್ನ ಕಾಲು ನಡೀತಾವ ಅಂತಂದ್ರೆ ಆಗುತ್ತಾ? ಇಲ್ಲ. ನಾವು ಹೋಗ್ಬೇಕಂದ್ರೆ ಹೋಗ್ತೀವಿ, ನಿಂತ್ಕೊಂಡು ಮಾತಾಡಬೇಕಂದ್ರೆ ಮಾತಾಡ್ತೀವಿ. ಅದು ಐಚ್ಛಿಕ ಆಗಿರುತ್ತೆ. ಸಸ್ಯಗಳು ಕೂಡ ಈ ಮಾದರಿಯನ್ನು ಜೀವಕೋಶಗಳಿಂದ ಜೀವಕೋಶಕ್ಕೆ ತಲುಪಿಸಲು ವಿದ್ಯುತ್ ರಾಸಾಯನಿಕ ವಿಧಾನವನ್ನು ಬಳಸುತ್ತವೆ. ಆದರೆ ಮಾಹಿತಿಯ ರವಾನೆಗೆ ಪ್ರಾಣಿಗಳಲ್ಲಿರುವಂತೆ ಸಸ್ಯಗಳಲ್ಲಿ ಯಾವುದೇ ವಿಶಿಷ್ಟ ಅಂಗಾಂಶಗಳಿಲ್ಲ. ಇಲ್ಲಿ ಮೆಸೇಜ್ಗಳಿಲ್ಲ, ನೀನು ಕಡಿತಾ ಇರ್ತಿದ್ದಾರೆ ನೋಡು, ಕಡಿಬೇಡ ಅಂತ ಹೇಳು ಅಂತಂದು ಅವು ಪಾಪ ಹೇಳಲ್ಲ. ಆದರೆ ಮನುಷ್ಯ ಒಂಚೂರು ಗಾಯ ಆದ್ರೂ ಏನು ಮಾಡ್ತಾನೆ? ಪ್ರಚೋದನೆಯನ್ನು ತೋರಿಸ್ತಾನೆ. ಮಾಹಿತಿಯ ರವಾನೆಗೆ ಪ್ರಾಣಿಗಳಲ್ಲಿ ವಿಶಿಷ್ಟ ಅಂಗಾಂಶಗಳಿವೆ. ಮಾಹಿತಿಯ ರವಾನೆಗೆ ಸಸ್ಯ ಜೀವಕೋಶಗಳು ತಮ್ಮೊಂದಿಗಿನ ನೀರಿನ ಪ್ರಮಾಣವನ್ನು ಬದಲಿಸಿ ತಮ್ಮ ಆಹಾರವನ್ನು ಬದಲಿಸುತ್ತವೆ. ಇದರ ಪರಿಣಾಮವಾಗಿ ಅವು ಉಬ್ಬುವ ಅಥವಾ ಮಡಚುವ ಮೂಲಕ ತಮ್ಮ ಆಕಾರವನ್ನು ಬದಲಿಸುತ್ತವೆ. ಯಾಕೆ ಮುಟ್ಟಿದರೆ ಮುನಿ ತನ್ನ ಆಕಾರ ಬದಲಿಸ್ತೈತೆ ಅಂದರೆ, ಅವೇನು ಮಾಡ್ತವು? ನೀರಿನ ಅಂಶದ ಬದಲಾವಣೆಯನ್ನು ಮಾಡ್ಕೊತವು, ಮಾಡಿಕೊಂಡು ಉಬ್ಬುವುದು ಮತ್ತು ಮಡಚುವುದನ್ನು ಮಾಡ್ಕೊತವು, ನೀರಿನ ಪ್ರಮಾಣವನ್ನು ಬದಲಾಯಿಸ್ಕೊಳ್ತವು ಅವು. ಪ್ರಾಣಿಗಳ ಸ್ನಾಯುಕೋಶಗಳಲ್ಲಿ ಕಂಡುಬರುವ ವಿಶಿಷ್ಟ ಪ್ರೋಟೀನ್ಗಳ ಮೂಲಕ ಮಾಹಿತಿಯ ರವಾನೆಗಳು ಆಗ್ತವು. ಏನು? ವಿಶಿಷ್ಟ ಪ್ರೋಟೀನ್ಗಳ ಮೂಲಕ ಮಾಹಿತಿಯನ್ನು ರವಾನೆಯನ್ನು ಮಾಡ್ತೇವೆ. ಪರಾಪಚಯದಲ್ಲಿ ಅವು ನಮ್ಮ ಮೆದುಳಿಂದ ಕ್ರಿಯೆಯನ್ನು ಮಾಡ್ತವೆ ಅಂತ ಹೇಳಿದ್ನಲ್ಲ, ಆ ಥರ ಸಸ್ಯ ಹಾರ್ಮೋನ್ಗಳ ಮೂಲಕ ನಿಯಂತ್ರಿಸಲ್ಪಡುತ್ತದೆ. ನೆಕ್ಸ್ಟ್ ನರಗಳು ಮತ್ತು ಹಿಮ್ಮೆದುಳಿನ ಅನುಮಸ್ತಿಷ್ಕದ ಮೂಲಕ ನಿಯಂತ್ರಿಸಲ್ಪಡುತ್ತದೆ. ಆಯಿತು, ನಾನಿವಾಗ ಇದನ್ನೆಲ್ಲ ಕ್ವಶನ್ ಪೇಪರು ಒಂದು ಭಾಗನ ಕಳಿಸಿದ್ದೀನಿ, ಇದು ಎರಡನೇ ಭಾಗ. ಸಾಧ್ಯ ಆದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸು, ಆಮೇಲೆ ಈ ಲೆಸನಲ್ಲಿ ಮೆದುಳಿಗೆ ಮಸ್ತಿಷ್ಕಗಳಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸು ಬರ್ತವು. ಅಷ್ಟು ಸಾಧ್ಯ ಆದಷ್ಟು ನಾನು ಬಿಡಿಸಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಯಾರ್ಯಾರು ನಿಮ್ಮ ಫ್ರೆಂಡ್ಸು ಅವರೆಲ್ಲ ಇದ್ದೀರಲ್ಲ, ಅವರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನೆಕ್ಸ್ಟು ಲೈಕ್ ಮಾಡಿರಿ. ವಿಡಿಯೋ ಇಷ್ಟ ಆಗಿಬಿಟ್ರೆ ಒಂದು ಲೈಕ್ ಮಾಡಿರಿ, ಖುಷಿ ಅನಿಸುತ್ತೆ ನಿಮಗೆ ಹೆಲ್ಪ್ ಆಗಿದೆ, ಯಾರಿಗೋ ಹೆಲ್ಪ್ ಆಗಿದೆ ಅಂತ. ಒಂದು ಲೈಕ್ ಮಾಡೋದ್ರಿಂದ ಏನು ಲಾಸ್ ಇಲ್ಲಲ್ಲ, ಒಂದು ಲೈಕನ್ನು ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ಓದ್ತಾ ಇರಿ. ನೆಕ್ಸ್ಟ್ ವಿಡಿಯೋ ಜೊತೆ ಜಾಯಿನ್ ಆಗ್ತೀನಿ ಅಂತ ಹೇಳ್ತೀನಿ. Thank you, bye, good.